Varadahalli Sahyadri ಪರ್ವತ ಶ್ರೇಣಿಯ ಭಾಗವಾಗಿರುವ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವರದಹಳ್ಳಿ ಮತ್ತು ವರದಾಶ್ರಮ ಎಂದು ಕರೆಸಿಕೊಳ್ಳುತ್ತಿರುವ ಈ ಊರು ಅತ್ಯಂತ ಶಕ್ತಿಶಾಲಿ ಆಧ್ಯಾತ್ಮಿಕ ಕ್ಷೇತ್ರ. ಮಹಾರಾಷ್ಟ್ರದಿಂದ ಬಂದ ಶ್ರೀಧರ ಸ್ವಾಮಿಗಳು ಆಧ್ಯಾತ್ಮಿಕ ಸಾಧನೆಯನ್ನು ಮುಂದುವರೆಸಲು ತಮ್ಮ ಆಶ್ರಮವನ್ನು ವರದಹಳ್ಳಿಯಲ್ಲಿ ಸ್ಥಾಪಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಭೌತಿಕವಾಗಿ ದೇಹವನ್ನು ತ್ಯಜಿಸಿದ ನಂತರ ಇಲ್ಲಿಯೇ ಶ್ರೀಧರ ಗುರುಗಳ ಸಮಾಧಿಯನ್ನು ನಿರ್ಮಿಸಲಾಯಿತು. ಶ್ರೀಧರ ಸ್ವಾಮೀಜಿಗಳ ಭಕ್ತರ ಸಂಖ್ಯೆ ಅಪಾರ. ಪೂಜ್ಯರ ಪವಾಡಗಳ ಬಗ್ಗೆ, ಅವರ ದಿವ್ಯ ಶಕ್ತಿಯ ಬಗ್ಗೆ ಅನೇಕರಲ್ಲಿ ಕೇಳಿ, ಅನೇಕ ಪುಸ್ತಕಗಳಲ್ಲಿ ಓದಿದ ನಾನು ಈ ಕ್ಷೇತ್ರದಲ್ಲಿ ಇರುವ ಶಕ್ತಿ ಅಪಾರ ಎಂಬುದು ನಿನ್ನೆ ಹೋಗಿದ್ದ ನನಗೆ ಅರಿವಾಗಿತ್ತು. ಒಂದು ಕಾಲದಲ್ಲಿ ನೀರಿನ ಅಪಾರ ಕೊರತೆ ಇದ್ದುದರ ಬಗ್ಗೆ ಅರಿತ ಶ್ರೀಧರರು ತಮ್ಮ ಬಲಗಾಲಿನ ಹೆಬ್ಬೆರಳಿನಿಂದ ಸಣ್ಣ ಗುಂಡಿಯೊಂದು ತೋಡಿ ಅಲ್ಲಿಂದ ಸಣ್ಣ ಹೊಳೆ ಹೊರಹೊಮ್ಮಿ ಹರಿಯಲು ಪ್ರಾರಂಭಿಸಿ ಶ್ರೀಧರ ತೀರ್ಥ ಎಂದು ಕರೆಯಲ್ಪಟ್ಟಿತು. ಬೇಸಿಗೆಯಲ್ಲೂ ಹರಿಯುವ ಈ ತೀರ್ಥವು ಅನೇಕ ಔಷಧಿ ಅಂಶಗಳುಳ್ಳ ಪವಿತ್ರ ತೀರ್ಥವಾಗಿದೆ. ಮುಂದೆ ಸಾಗಿದ ನಾನು ನೂರಾರು ಮೆಟ್ಟಿಲುಗಳನ್ನು ಹತ್ತಿ ಶ್ರೀಧರ ಸ್ವಾಮಿಯ ಸಮಾಧಿ ಮಂದಿರ ತಲುಪಿದ್ದೆ. ಎಪ್ಪತ್ತನೇ ವಯಸ್ಸಿನಲ್ಲಿಯೂ ಅನೇಕರು ಮೆಟ್ಟಿಲುಗಳನ್ನು ಹತ್ತಿ ಶ್ರೀಧರರ ದರ್ಶನಕ್ಕೆ ಉತ್ಸುಕರಾಗಿದ್ದನ್ನು ಕಂಡು ಪುಳಕಿತಗೊಂಡಿದ್ದೆ. ದರ್ಶನದ ನಂತರ ಕಾಡಿನಲ್ಲಿ ಸಾಗಿತ್ತು ಧರ್ಮಧ್ವಜ ಸ್ತಂಭವನ್ನು ನೋಡಲು. ವೇದಗಳ ಮಂತ್ರಘೋಷ ಮತ್ತು ಹಕ್ಕಿಗಳ ಕಲರವ ಕಿವಿಗೆ ಬಡಿಯುತ್ತಲೇ ಸಾಗಿದ ನನ್ನ ಪ್ರಯಾಣ ಬೆಟ್ಟದ ತುದಿಯನ್ನು ತಲುಪಿ ಧರ್ಮಧ್ವಜದ ಸ್ಥಳವನ್ನ ನೋಡಿ ಪುನೀತಗೊಂಡಿದ್ದೆ, ಕಣ್ತುಂಬಿಕೊಂಡಿದ್ದೆ. ನೂರಾರು ಗೋವುಗಳನ್ನ ಕಣ್ತುಂಬಿಕೊಂಡು ಶ್ರೀಧರರು ತಪೋಗೈದ ಮಂದಿರ, ಪೂಜ್ಯರ ಪಾದುಕೆ, ಪುಷ್ಕರಣಿ, ಕುಟೀರ ಹೀಗೆ ಅನೇಕ ಸ್ಥಳಗಳು ಅತ್ಯಂತ ಶಕ್ತಿಯುತವಾದ ಸ್ಥಳಗಳಾಗಿವೆ. ಒಟ್ಟಿನಲ್ಲಿ ಅದ್ಭುತ ಶಕ್ತಿಯುಳ್ಳ ಈ ಕ್ಷೇತ್ರವು ಸಕಾರಾತ್ಮಕ ಕಂಪನಗಳಿಂದ ತುಂಬಿದ ಅದ್ಭುತ ಶಕ್ತಿಯುಳ್ಳ ಪವಿತ್ರ ಸ್ಥಳವಾಗಿದೆ.